ಪರಮೇಶ್ವರ, thank you Parameshwara. ಭೂಮಿ ಆಕಾಶಕ್ಕೂ ಬನಾನೆ ವಾಲ ಪಿತ, ಮನುಷ್ಯನ ತನ್ನ ಸ್ವರೂಪದಲ್ಲಿ ಮಾಡಿರುವಂಥ ಪರಮಾತ್ಮ, ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವಂಥ ಪರಮೇಶ್ವರ, ನಿಮಗೆ ಕೋಟಿ ಕೋಟಿ ಧನ್ಯವಾದ ಪರಮಾತ್ಮ, ಧನ್ಯವಾದ ಪರಮೇಶ್ವರ, ಧನ್ಯವಾದ ಪಿತಾ ಪರಮೇಶ್ವರ. ತಂದೆ, ನಮ್ಮೆಲ್ಲರನ್ನ ನಿಮ್ಮ ಅಂಗೈಲಿಟ್ಟು ಕಾಪಾಡುವಂಥ ಪರಮೇಶ್ವರ, ನಿಮಗೆ ಕೋಟಿ ಕೋಟಿ ಧನ್ಯವಾದ ತಿಳಿಸ್ತೀನಿ ಪರಮಾತ್ಮ ಪರಮೇಶ್ವರ. ಇವತ್ತಿನ ದಿನ ನಾನು ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರನ್ನ ನಿಮ್ಮ ಪಾದಗಡೆ ಕರ್ಕೊಂಡು ಬರ್ತೀನಿ ಪರಮೇಶ್ವರ. ನನ್ನ ಕುಟುಂಬನ, ಇವರೆಲ್ಲರ ಕುಟುಂಬನ ನಿಮ್ಮ ರಕ್ತ ಕೋಟೆ ಒಳಗಡೆ ಇಟ್ಟು ಕಾಪಾಡು ಪರಮೇಶ್ವರ. ನೀನು ಕೇಳೋದಕ್ಕಿಂತ ಮುಂಚೆನೇ ಎಲ್ಲವನ್ನು ತಿಳ್ಕೊಂಡು ಮನುಷ್ಯರಿಗೆ ಒಳ್ಳೆಯದೇ ಕೊಡು. ನೀನು ಕೆಟ್ಟ ತಂದೆ ತಾಯಿ ಕೆಟ್ಟದನ್ನು ಕೊಡ್ಬೋದು, ಆದರೆ ಒಳ್ಳೆಯ ದೇವರಾಗಿರೋ ನೀನು ತನ್ನ ತಾಯಿಗಿಂತ ಹೆಚ್ಚು ನಮ್ಮನ್ನು ಪ್ರೀತಿಸೋ ನೀನು ಒಳ್ಳೆಯದನ್ನೇ ಕೊಡ್ತೀಯ ಪರಮಾತ್ಮ ಪರಮೇಶ್ವರ. ನೀನು ನಮಗೆ ಕೊಟ್ಟಿರುವಂಥ ಪವಿತ್ರಾತ್ಮನ ನಮಗೆ ಜೊತೆಯಾಗಿ ಸೇರಿ ಬದುಕೋದಕ್ಕೆ ಕೃಪೆ ಕೊಡು ಪರಮಾತ್ಮ ಪರಮೇಶ್ವರ. ಮನುಷ್ಯ ರೊಟ್ಟಿಯಿಂದ ಅಲ್ಲ, ನಿನ್ನ ಆತ್ಮದಿಂದ, ನೀ ಕೊಟ್ಟಿರೋ ವಚನದಿಂದ ಬದುಕ್ತಾನೆ ಪರಮೇಶ್ವರ. ನಮ್ಮೆಲ್ಲರಿಗೆ ನಿನ್ನ ಕೃಪೆನ ಕೊಡು ಪರಮೇಶ್ವರ. ಇವತ್ತಿನ ದಿನನ ಪೂರ್ತಿಯಾಗಿ ಇವರು ನಿನ್ನ ಮೇಲೇ ಭರವಸೆ ಇಟ್ಟು ನಿನ್ನ ವಚನದ ಅನುಸಾರವಾಗಿ ನಿನ್ನ ಆತ್ಮದ ಸಹಾಯದಿಂದ ಬದುಕೋದಕ್ಕೆ ನಮ್ಮೆಲ್ಲರಿಗೆ ಕೃಪೆ ಕೊಡು ಪರಮೇಶ್ವರ. ಇವತ್ತಿನ ಪ್ರಾರ್ಥನೆಯ ಒಂದು ಉದ್ದೇಶ ವಚನ ಪರಮೇಶ್ವರ. ನಾವೆಲ್ಲರೂ ದುಷ್ಟನ ದುರಾತ್ಮನ ಯೋಜನೆಯಿಂದ ಅವನ ವಿರೋಧವಾಗಿ ನಾವು ಗೆಲ್ಲಬೇಕಾದ್ರೆ ಪರಮೇಶ್ವರ, ನಿನ್ನ ವಚನ ನಮಗೆ ಬೇಕು ಪರಮೇಶ್ವರ. ನಿನ್ನ ವಚನ ಇರಲಾರ್ದೆ ನಾವು ಯುದ್ಧನಲ್ಲಿ ಗೆಲ್ಲಕ್ಕೆ ಸಾಧ್ಯವಿಲ್ಲ ಪರಮಾತ್ಮ. ಪ್ರತಿಯೊಂದು ದುಷ್ಟನ ಮಾತಿಗೆ ನಾವು ನಿನ್ನ ವಚನದ ಮೂಲಕ ಅವನನ್ನು ಸೋಲಿಸುವಾಗೆ ನಮಗೆ ಕೃಪೆ ಕೊಡು ಪರಮೇಶ್ವರ. ಯೇಸು ನಾಮದಿಂದ, ಯೇಸುನ ರಕ್ತದಿಂದ ಪಿತ, ಸಾವಿರಾರು ವಂಶದವರೆಗೂ ನಮ್ಮನ್ನು ಆಶೀರ್ವದಿಸ್ತೀನಿ ಅಂತ ಹೇಳಿದ್ಯಾ ಪರಮಾತ್ಮ. ಎಸ್ತರು ಹೇಗೆ ಪ್ರಾರ್ಥನೆ ಉಪವಾಸದಲ್ಲಿ ಇದ್ದು ಹೇಗೆ ನೀನು ದುಷ್ಟನ ಸೋಲಿಸಿದ್ಲೋ, ಅದೇ ರೀತಿ ಉಪವಾಸದಲ್ಲಿ ನಾವು ಮಾಡಿ ದುಷ್ಟನ ಸೋಲಿಸೋದಕ್ಕೆ ನಮಗೆ ಕೃಪೆ ಕೊಡು ಪರಮಾತ್ಮ. ಹೇಗೆ ದಾನಿಯಲು ಹೇಗೆ ನಿನ್ನನ್ನು ಆರಾಧಿಸಿ ಯಾವಾಗಲೂ ತನ್ನ ನಿನ್ನನ್ನೇ ನೋಡ್ತಿದ್ನೋ, ಅದೇ ರೀತಿ ನಾವು ಯಾವಾಗಲೂ ನಿನ್ನೇ ನೋಡೋರಾಗಿ ನಮ್ಮನ್ನು ದುಷ್ಟನ ಸೋಲಿಸೋದಕ್ಕೆ ನಮಗೆ ಬಲ ಕೊಟ್ಟಿದ್ಯಾ ಪರಮಾತ್ಮ. ಹೇಗೆ ನೀನು ನಿನ್ನ ದೇಹನ ತ್ಯಜಿಸಿ ಆತ್ಮದಿಂದ ನೀನು ನಿನ್ನ ತಂದೆನ ತಲುಪಿದ್ಯೋ, ಅದೇ ರೀತಿ ನಾವು ನಮ್ಮ ದೇಹನ ತ್ಯಜಿಸಿ ದೇಹದಿಂದ ಅಲ್ಲ, ನೀ ಹೇಳೋ ವಚನದಿಂದ, ನಿನ್ನ ವಚನ ಏನು ಹೇಳುತ್ತೋ ಅದರ ಅನುಸಾರವಾಗಿ ಬದುಕೋದಕ್ಕೆ ಕೃಪೆ ಕೊಡು ಪರಮಾತ್ಮ. ಅಪ್ಪ ತಂದೆ ಆದ ಕರ್ತನೆ, ಪ್ರತಿದಿನದ ಜೀವನದಲ್ಲಿ ಪರಮೇಶ್ವರ, ಪ್ರತಿಯೊಂದು ಜೀವನದಲ್ಲಿ, ಪ್ರತಿಯೊಂದು ವಾಕ್ಯದಲ್ಲಿ ನೀನು, ಪ್ರತಿ ಪರಿಸ್ಥಿತಿಯಲ್ಲಿ ನೀನು ವಾಕ್ಯದಿಂದ ದುಷ್ಟನ ಸೋಲಿಸೋದಕ್ಕೆ ನಮಗೆ ಅನುಗ್ರಹ ಕೊಡು ಪರಮಾತ್ಮ, ನಮಗೆ ಅನುಗ್ರಹ ಕೊಡು ಪರಮೇಶ್ವರ. ಪ್ರತಿಯೊಂದು ಸಮಸ್ಯೆ ಬಂದಾಗ ನಿನ್ನ ವಚನನ ನಾವು ನಮ್ಮ ಬಾಯಿನಿಂದ ಡಿಕ್ಲೇರ್ ಮಾಡೋದಕ್ಕೆ ಕೃಪೆ ಕೊಡು ಪರಮೇಶ್ವರ. ಯೇಸು ನಾಮದಿಂದ ತಂದೆ, ಹೇಗೆ ನೀನು ಪ್ರಕಟಣೆ ಗ್ರಂಥದಲ್ಲಿ ನೀನು ತಲ್ವಾರನ್ನು ಹಿಡ್ಕೊಂಡು ನೀನು ಬಾಯಿಲಿಂದ ಹೇಗೆ ನೀನು ಪ್ರಕಟ ಆದೆಯೋ, ಅದೇ ರೀತಿ ನೀನು ಕೊಟ್ಟಿರುವಂಥ ವಚನ ತಲ್ವಾರ್ ಪರಮೇಶ್ವರ.
ಬಾಣವಾಗಿದೆ ಪರಮೇಶ್ವರ, ತಲ್ವಾರಾಗಿದೆ ಪರಮೇಶ್ವರ, ಬೆಂಕಿಯಾಗಿದೆ ಪರಮೇಶ್ವರ. ನಾವು ದುಷ್ಟನನ್ನು ಸೋಲಿಸೋದಕ್ಕೆ ನೀ ಕೊಟ್ಟಿರುವಂಥ ವಚನದ ತಲ್ವಾರಿಂದ ನಾವು ಅವನನ್ನು ಸೋಲಿಸಿದ್ದೀವಿ ಪರಮೇಶ್ವರ. ಪರಮಾತ್ಮ, ನೀ ಕೊಟ್ಟಿರುವಂಥ ಬೆಂಕಿ ವಚನ ಪರಮಾತ್ಮ, ಆ ವಚನದಿಂದ, ಆ ಹೋಲಿ ಸ್ಪಿರಿಟಿಂದ ನಾವು ದುಷ್ಟನನ್ನು ಸೋಲಿಸಿದ್ದೀವಿ ಪರಮೇಶ್ವರ. ತಂದೆ ಪರಮಾತ್ಮನೇ, ಇವತ್ತಿನ ಪ್ರಾರ್ಥನೆಯ ಉದ್ದೇಶ ವಚನನ ಬಿಡುಗಡೆ ಮಾಡೋದು ಪರಮೇಶ್ವರ. ಎಲ್ಲ ಸಮಸ್ಯೆಗಳು ಬಂದಾಗ, ಬಡತನದಲ್ಲಿ ಇದ್ದಾಗ ಪರಮೇಶ್ವರ ತನ್ನ ಮಹದಾಶ್ಚರ್ಯದಿಂದ ನನ್ನ ಎಲ್ಲ ಅಗತ್ಯತೆಗಳನ್ನ ಪೂರ್ತಿ ಮಾಡಿದಾನೆ ಅಂತ ಹೇಳೋದು ಪರಮೇಶ್ವರ. ನಾವು ಮಕ್ಕಳನ್ನ ಇರಲಾರ್ದಾಗ ಹನ್ನಳಿಗೆ ಮಕ್ಕಳನ್ನ ಕೊಟ್ಟಂತ ನಮಗೂ ಮಕ್ಕಳನ್ನ ಕೊಟ್ಟಿದ್ದಾನೆ ಅಂತ ಹೇಳೋದು ಪರಮಾತ್ಮ. ನಮಗೆ ಕೆಲಸಗಳು ಇರಲಾರ್ದಾಗ ದಾವಿದನನ್ನು ಕುರಿಗಾಯವನ್ನು ಹೇಗೆ ದೊಡ್ಡ ರಾಜನನ್ನಾಗಿ ಮಾಡಿದ್ನೋ ಅದೇ ರೀತಿ ನನಗೂ ಕೆಲಸ ಕೊಟ್ಟಿದ್ದಾನೆ ಅಂತ ಹೇಳೋದು ಪರಮೇಶ್ವರ. ಪ್ರತಿಯೊಂದು ಸಮಸ್ಯೆದಲ್ಲಿ ಇದ್ದಾಗ ಪ್ರತಿಯೊಂದು ನಿನ್ನ ವಚನ ಏನು ಹೇಳುತ್ತೆ, ನಿನ್ನ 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 ಯೋಧರು ಬೈಬಲ್ನಲ್ಲಿ ಇರುವಂಥ ದಾನಿಯಲ್ಲು, ಅಬ್ರಹಾಮಲ್ಲು, ನೋವನು ಹೇಗೆ ಬದುಕಿದ್ರೋ ಅವ್ರನ್ನ ನೋಡಿ ಬದುಕೋದು ನಾವು ದುಷ್ಟನನ್ನು ಸೋಲಿಸಿದಂತೆ ಪರಮೇಶ್ವರ. ಪ್ರತಿದಿನ ನಾವು ನಮ್ಮ ಆತ್ಮಕ್ಕೆ ಹೇಗೆ ರೊಟ್ಟಿ, ಬೇರೆ ಬೇರೆ ಪ್ರೋಟೀನ್ಸ್ ಹೇಗೆ ಬೇಕೋ, ಎಷ್ಟು ನಾವು 3 ಟೈಮ್ ಊಟ ಮಾಡಬೇಕು, ಅದೇ ರೀತಿ ನಾವು 3 ಟೈಮ್ ಬೈಬಲ್ ಓದುವಾಗೆ ನಮ್ಮ ಆತ್ಮಕ್ಕೆ ಪೂರ ನಮ್ಮ ಆತ್ಮ ದೃಢ ಶಕ್ತಿ ಆಗುವ ಹಾಗೆ ಅಷ್ಟು ಬೈಬಲ್ನ ದಿನನಿತ್ಯ ಓದೋದಕ್ಕೆ ನಮಗೆ ಅನುಗ್ರಹ, ನಮಗೆ ಕೃಪೆ ಕೊಡು ಪರಮಾತ್ಮ. ಈ ನಮ್ಮೆಲ್ಲರಿಗೆ ನಿಮ್ಮ ಅನುಗ್ರಹ ಕೊಡು ಪರಮಾತ್ಮ. ನಮಗೆ ಬೈಬಲ್ನ ಜಾಸ್ತಿ ಜಾಸ್ತಿಯಾಗಿ ಓದಿ ಪ್ರತಿಯೊಂದು ಸಮಯದಲ್ಲಿ ನಮ್ಮ ಬಾಯಿಯಿಂದ ಬರುವಂಥದ್ದು ಆ ಬಾಣ, ಆ ಗುಂಡು, ಆ ಒಂದು ಬೆಂಕಿ ಆ ದುಷ್ಟನನ್ನು ಸೋಲಿಸುತ್ತೆ, ಆ ದುಷ್ಟನನ್ನು ಸಾಯಿಸುತ್ತೆ, ಆ ದುಷ್ಟನನ್ನು ಸುಡುತ್ತೆ ಪರಮಾತ್ಮ. ಆ ಬೆಂಕಿ ವಚನ ಪರಮಾತ್ಮ. ಪ್ರತಿ ಸಮಯದಲ್ಲಿ ನಾವು ಬೆಂಕಿನ ನಮ್ಮ ದುಷ್ಟನ ಮೇಲೆ ಬಿಡೋದಕ್ಕೆ, ನಮ್ಮ ನೆರೆಯ ಹೊರೆಯವರ ಮೇಲೆ ಆಶೀರ್ವಾದವಾಗಿ ಬಿಡೋದಕ್ಕೆ ಆ ವಚನನ ಯೂಸ್ ಮಾಡ್ತೀವಿ. ದುಷ್ಟನನ್ನು ಸೋಲಿಸೋದಕ್ಕೆ, ದುಷ್ಟನನ್ನು ಸುಡೋದಕ್ಕೆ ವಚನನ ಉಪಯೋಗ ಮಾಡ್ತೀವಿ ಪರಮೇಶ್ವರ. ಯೇಸು ನಾಮದಿಂದ ಪರಮಾತ್ಮ, ನೀ ಕೊಟ್ಟಂಥ ಪವಿತ್ರಾತ್ಮನಕ್ಕೆ ಕೋಟಿ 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 ಕೋಟ್ಯಾನು ಕೋಟಿ ಧನ್ಯವಾದ ಪರಮೇಶ್ವರ. ನೀ ಕೊಟ್ಟಿರುವಂಥ ವಚನಕ್ಕೆ ಕೋಟ್ಯಾನು ಕೋಟಿ ಧನ್ಯವಾದ ಪರಮೇಶ್ವರ. ಈ ನಿನ್ನ ನಿನ್ನ ಬಾಯಿ ಒಳಗಡೆ ನನ್ನ ವಚನನ ಇಟ್ಟಿದ್ದೀನಿ ಅಂತ ಹೇಳಿದ್ಯಾ ಪರಮಾತ್ಮ ಪರಮೇಶ್ವರ. ಈ ಯೆಹೋಶುವನಿಗೆ ಹೇಳಿದಂತೆ ಯೆರೆಮೀಯಾಗೆ ನೀನು ಹೇಳಿದ್ಯಾ, ನಿನ್ನ ಬಾಯಿ ಒಳಗಡೆ ನನ್ನ ವಚನನ ಇಟ್ಟಿದ್ದೀನಿ ಅಂತ ಪರಮೇಶ್ವರ. ಪರಮಾತ್ಮ, ನೀನು ಯೆಹೋಶುವನಿಗೆ ಹೇಳಿದ್ಯಾ, ನನ್ನ ವಚನಗಳು ಹಗಲು ರಾತ್ರಿ ನಿನ್ನ ಕಡೆಯಲ್ಲಿದ್ದಾಗ ನೀನು ಗೆಲ್ತೀಯ ಅಂತ ಹೇಳಿದ್ಯಾ ಪರಮೇಶ್ವರ. ಅದೇ ರೀತಿ ಯೆಹೋಶುವನು ಹೇಗೆ ಸೂರ್ಯ ಚಾಂದನನ್ನು ನಿಂದ್ರಿಸಿಬಿಟ್ನು, ಅದೇ ರೀತಿ ನಾವು ನಮ್ಮ ದುಷ್ಟನ ಎಲ್ಲ ಯೋಚನೆಗಳನ್ನ ನಿಂದ್ರಿಸ್ಬಿಟ್ಟಿದ್ದೀವಿ ಪರಮಾತ್ಮ, ನಾಶ ಮಾಡಿದ್ವಿ ಪರಮಾತ್ಮ ನೀ ಕೊಟ್ಟಂಥ ವಚನದಿಂದ ಪರಮಾತ್ಮ. ತಂದೆಯಾದ ಕರ್ತನೆ, ನನಗೆ ಕೇಳುವಂಥ ಪ್ರತಿಯೊಬ್ಬರಿಗೆ ನೀನು ಅನುಗ್ರಹ ಕೊಟ್ಟಿದ್ಯಾ ಪರಮೇಶ್ವರ. ವಚನದ ಆ ಒಂದು ಬೆಂಕಿನ ನಮ್ಮ ಬಾಯಲ್ಲಿ ಸದಾ ನಮಗೆ ಇಟ್ಕೊಳ್ಳೋದಕ್ಕೆ ಕೃಪೆ ಕೊಟ್ಟಿದ್ಯಾ ಪರಮೇಶ್ವರ. ಯೇಸುನ ಪುನರುತ್ಥಾನದ ಶಕ್ತಿಯಿಂದ ನಾನು ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರು ನಿನ್ನ ಅನುಗ್ರಹನ ಬೇಡ್ತೀವಿ ಪರಮಾತ್ಮ. ವಚನನ ಓದೋದಕ್ಕೆ, ವಚನನ ನೆನಪಿಟ್ಕೊಳ್ಳೋದಕ್ಕೆ, ವಚನ ಮೂಲಕ ಆ ವೈರಿನ ನಾಶಗೊಳಿಸೋದಕ್ಕೆ ನಿನ್ನ ಕೃಪೆ ಕೊಟ್ಟಿದ್ಯಾ. Thank you Parameshwara, thank you Jesus, thank you Parameshwara. Amen.